ಏನ್ ಸರ್, ಯಾವ ತರ ಪ್ರಚಾರ ನಡೀತಾ ಇದೆ? ನಿನ್ನೆಯಿಂದ ಏನು ಗಲ್ಲಿ ಗಲ್ಲಿ ಸುತ್ತಾಡ್ದಂಗಿದೆ, ಯಾವ ತರ ಅಂತ?
ಹೌದು, ನಮ್ಮ 2023ರ ಅಭ್ಯರ್ಥಿ ಆದಿನಾರಾಯಣ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು, ಅಧ್ಯಕ್ಷರು ಮತ್ತು ಪುರಸಭಾ ಮಾಜಿ ನಗರಸಭಾ ಮಾಜಿ ಅಧ್ಯಕ್ಷರು, ಕೌನ್ಸಿಲರ್ಸರು ಮತ್ತು ಮುಖಂಡರು ಎಲ್ಲರೂ ಸೇರಿ, ನಮ್ಮ ಪಕ್ಷದ ಕಾರ್ಯಕರ್ತರು, ವಿಶೇಷ ಹಿತೈಷಿಗಳು ಎಲ್ಲರೂ ಸೇರಿಕೊಂಡು ಮನೆ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ ತಲುಪುವಂಥ ಕಾರ್ಯಕ್ರಮ ಹಮ್ಮಿಕೊಂಡು ಹೊರಡ್ತಾ ಇದ್ದೀವಿ.
ಯಾವ ತರ ಇದೆ ಸರ್ ಜನ, ಯಾವ ತರ
ಅಭೂತಪೂರ್ವವಾದಂಥ ಸ್ಪಂದನೆ ಇದೆ.
ಇವರು ಏನಂತ ಇದಾರೆ ಸರ್? ಅದೇ ಗ್ಯಾರಂಟಿಗಳ ಬಗ್ಗೆ ಏನಂತ ಇದಾರೆ?
ಗ್ಯಾರಂಟಿಗಳು ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ತರವಾದಂಥ ಯೋಜನೆ, 5 ಗ್ಯಾರಂಟಿಗಳ ಯೋಜನೆ ಕೊಟ್ಟಿದ್ದೀವೋ, ಎಲ್ಲ ಮನೆಯಲ್ಲೂ ತುಂಬ ಖುಷಿಯಾಗಿದ್ದಾರೆ. ಬಹಳಷ್ಟು ಬಡ ಕುಟುಂಬಗಳಲ್ಲಿ ಅವರ ಕಣ್ಣುಗಳಲ್ಲಿ ಆಶಾದಾಯಕ ಸಂತೋಷ ಇದೆ. ಅವರೆಲ್ಲ ಕೂಡ ಈಗ ಏನು ಅಂದರೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಕೈ ಹಿಡಿದಿದೆ, ನಾವು ಕಾಂಗ್ರೆಸ್ ಪಕ್ಷನ ಕೈ ಹಿಡಿಬೇಕು ಅನ್ನೋ ಇದರಲ್ಲಿದ್ದಾರೆ.
30 ವಾರ್ಡಲ್ಲಿ ಇದೇ ತರ ನಡೀತಾ
31 ವಾರ್ಡಲ್ಲೂ ಇದೇ ಥರ ಇದೆ. ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಪ್ರತಿ ಮನೆ ಬಾಗಿಲು ಕೂಡ ಗ್ಯಾರಂಟಿ ಕಾರ್ಡ್ ತಲುಪಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನಮ್ಮ ಮುಳಬಾಗಿಲಿನ ತಾಲೂಕಿನ ಎಲ್ಲ ಮತಬಾಂಧವರಿಗೆ ನನ್ನ ನಮಸ್ಕಾರ. ಈ ದಿನ ನಮ್ಮ ಕೋಲಾರ ಲೋಕಸಭೆಯ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾದ ನಮ್ಮ ಗೌತಮ್ ಪರವಾಗಿ ನಾವು ಚುನಾವಣೆ ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದು, ಪ್ರಚಾರ ಹಮ್ಮಿಕೊಂಡಿದ್ದು. ಈಗ ನಾವು ಪಂಚಾಯತ್ ಮಟ್ಟದಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಮುಗಿಸಿದ್ದೀವಿ. ಈಗ ಟೌನಲ್ಲಿ ಮುಳಬಾಗಿಲ ಪಟ್ಟಣದಲ್ಲಿ ಮನೆ ಮನೆಗೂ ಹೋಗಿ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಶ್ರೀರಕ್ಷೆಯಾಗಿ ನಾವು ಇಟ್ಕೊಂಡು ಮುಂದೆ ಇಟ್ಕೊಂಡು ಮತ ಯಾಚನೆ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಅಖಿಲ ಭಾರತದ ಕಾಂಗ್ರೆಸ್ ಸಮಿತಿಯಿಂದನೂ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈ 5 ಗ್ಯಾರಂಟಿಗಳ ಜೊತೆಗೆ ಆ 5 ಗ್ಯಾರಂಟಿಗಳನ್ನು ಕೂಡ ನಾವು ಎಲ್ಲರಿಗೂ ಪ್ರಚಾರ ಕಾರ್ಯದಲ್ಲಿ ಎಲ್ಲ ತಲುಪೋ ಥರ ನಾವು ಮನೆ ಮನೆಗೂ ಮತಯಾಚನೆ ಮಾಡುವ ಮುಖಾಂತರ ನಾವು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಡ್ತಾ ಇದ್ದೀವಿ. ಸ್ಪಂದನೆ ಇದೆ, ಬೆಂಬಲ ಇದೆ. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ನಮಗೆ ಎಲ್ಲ ರೀತಿಯೂ ಗಂಡು ಮಕ್ಕಳ ಸಹಕಾರನೂ ಇದೆ, ಎಲ್ಲರೂ ಸಹಕಾರನೂ ಇದೆ. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಸಹಕಾರ ತುಂಬಾ ಅಭೂತಪೂರ್ವವಾಗಿ ನಮಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಆಮೇಲೆ ಅದಿಲ್ಲ ಅವ್ರ ಇನ್ನೊಂದು ವಿಷಯ, ಇದು ಒಂದು ಕೆಟ್ಟ ಇದನ್ನ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ ಬರೀ ಹೆಣ್ಣು ಮಕ್ಕಳಿಗೆ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಅಂತ. ಆ ಹೆಣ್ಣು ಮಕ್ಕಳು ನಮ್ಮ ಮನೆ ಮಕ್ಕಳೇ.
ಇಲ್ಲ, ಒಬ್ಬ ತಾಯಿ ಆಗಿರ್ತಾಳೆ, ಒಬ್ಬ ಹೆಂಡತಿ ಆಗಿರ್ತಾಳೆ, ಒಬ್ಬ ಇದಾಗಿರ್ತಾರೆ, ಪರವಾಗಿಲ್ಲ. ಆದ್ರಿಂದ ಆ ಕುಟುಂಬಕ್ಕೆ ಸಹಾಯ ಆಗ್ತಾ ಇದೆ, ಬರೀ ಹೆಣ್ಣು ಮಕ್ಕಳಿಗೆ ಒಬ್ರಿಗೆ ಅಲ್ಲ. ವಿಶೇಷವಾಗಿ ಹೆಣ್ಣು ಮಕ್ಕಳ ಹೆಸರಲ್ಲಿ ಯಾಕೆ ಮಾಡ್ತಾ ಇದೆ ಅಂತಂದ್ರೆ, ಬಿಜೆಪಿ ಸರ್ಕಾರ ಬಂದ ಮೇಲೆ 10 ವರ್ಷದಲ್ಲಿ ಎಲ್ಲಾ ರೇಟ್ಗಳು, ಭೀಮು, ಬ್ಯಾಳು, ನೂನೆ, ನೈ, ಉಪ್ಪು ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಆದ್ರಿಂದ ಗ್ಯಾಸ್ ಅಂತೂ ತುಂಬಾ ಜಾಸ್ತಿ ಆಗಿದೆ.
ಮಾತಾಡ್ತೀರಾ?
ಈ ಹಿನ್ನೆಲೆಯಲ್ಲಿ ಆ ಮನೆ ಸಂಸಾರ ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರ ಈ ಕಾರ್ಯಕ್ರಮ ಮಾಡಿದೆ. ಇವತ್ತು ಹೆಣ್ಣು ಮಕ್ಕಳ ಮಖದಲ್ಲಿ ಸಂತೋಷ ಇದೆ. ಯಾವುದೇ ಮನೆಗೆ ಹೋದ್ರೂ ಕೂಡ ತೃಪ್ತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ವೋಟ್ ಹಾಕ್ಬೇಕು, ಯಾಕಂದ್ರೆ ನಮ್ಮನ್ನು ಕೈ ಹಿಡಿದಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಆ ಹೆಣ್ಣು ಮಕ್ಕಳಿಗೂ ಮತ್ತು ವಿಶೇಷವಾಗಿ ಎಲ್ರಿಗೂ ನಮ್ಮ ಪಕ್ಷದ ಪರವಾಗಿ ಅವ್ರಿಗೆ ನನ್ನ ನಮಸ್ಕಾರಗಳು ಹಾಕಕ್ಕೆ ಇಚ್ಛೆ ಪಡ್ತೀನಿ.
ಮುಳಬಾಗಿಲು ತಾಲೂಕಲ್ಲಿ ಅದು ಜಾಸ್ತಿ ಮೆಜಾರಿಟಿ ಬರ್ಬೋದು ಸರ್?
200% ಬರುತ್ತೆ, ಡೌಟೇ ಇಲ್ಲ ಅದರಲ್ಲಿ.
ಈಗ ನಾವು ಹೇಳೋದಕ್ಕಿಂತ, ಯಾಕಂತಂದ್ರೆ ನಾವು ಚುನಾವಣೆ ಮೊದಲು ಹೇಳಿದ್ರೆ ಕೆಲವರೆಲ್ಲ ಅವರೆಲ್ಲ ಅವ್ರ ಡಬ್ಬ ಅವ್ರು ಹೊಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ರಿಸಲ್ಟ್ ನೋಡಿ, ರಿಸಲ್ಟ್ ಹೇಳಿದ್ಮೇಲೆ ಹೇಳಿ ಎಷ್ಟು ಮೆಜಾರಿಟಿ ಬರುತ್ತೆ ನೀವೇ ಊಹಿಸ್ಕೋಬೋದು.